ವಕ್ಫ್ ಕಾಯ್ದೆ ತಿದ್ದುಪಡಿ ಈಗ ಹೇಳ, ಕೇಂದ್ರ ಸರ್ಕಾರದಿಂದ ವಕ್ಫ್ ಕಾಯ್ದೆ ತಿದ್ದುಪಡಿ ಏನು ತಂದಿದ್ದಾರೆ, ಅದು ನಾವು ತೀವ್ರವಾಗಿ ನಾವು ಇಡೀ ದೇಶದಲ್ಲಿ ಇಡೀ ಸಮುದಾಯ ವತಿಯಿಂದ ತೀವ್ರವಾಗಿ ಖಂಡನೆ ಮಾಡ್ತೀವಿ. ಇದರ ವಿರುದ್ಧವಾಗಿ All India Muslim Personal Board ಇಡೀ ದೇಶದಲ್ಲಿ ಒಂದು ಹೋರಾಟ ಮಾಡ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ಕಲಬುರಗಿ ನಗರದಲ್ಲಿ ಒಂದು ದೊಡ್ಡ ಪ್ರತಿಭಟನೆ ಸಮಾರಂಭ ಏರ್ಪಡಿಸಲಾಗಿದೆ. ನಾಲ್ಕು ಮೇ ಸಾಯಂಕಾಲ ಏಳು ಗಂಟೆಯಿಂದ ಹತ್ತು ಗಂಟೆಗೆ Peer Bangali ground N R C ಕಾರ್ಯಕ್ರಮ ಏನು ಆಗಿದ್ದು ಮೊದಲೇ ಅದೇ ಮೈದಾನದಲ್ಲಿ ಒಂದು ಸುಮಾರು ಒಂದು ಲಕ್ಷ ಜನ ಸೇರುವ ಎಲ್ಲ ಸಾಧ್ಯತೆ ಇದೆ. ಸೊ ಹಾಗಾಗಿ ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ಹಜರತ್ ಖಾಜಾ ಬಂದನವಾಜ್ ದರ್ಗಾ ಸಜ್ಜಾದ ನಶೀನ್ ಹಾಫೀಜ್ ಅಲಿ ಅಲ್ ಹುಸೈನಿ ಸಾಹಬ್ ಕಿಬ್ಲಾ ಹಾಗೂ All India Muslim Personal Board ಅಧ್ಯಕ್ಷ ಸನ್ಮಾನ್ಯ ಶ್ರೀ ಖಾಲಿದ್ ಸೈಫುಲ್ಲಾ ರೆಹಮಾನಿ ಅವರು ಅಧ್ಯಕ್ಷತೆ ವಹಿಸ ವಹಿಸಲಿದ್ದಾರೆ. ಜೊತೆಗೆ ನಮ್ಮ ಜಿಲ್ಲೆಯ ಎಲ್ಲ ಸಜ್ಜಾದೆಗಳು ಹಾಗೂ ಉತ್ತರ ಮತಕ್ಷೇತ್ರದ ಶಾಸಕಿ ಶ್ರೀಮತಿ ಕನೀಜ್ ಫಾತಿಮಾ ಅವರು ಈ ಕಾರ್ಯಕ್ರಮಕ್ಕೆ ಸಂಪೂರ್ಣ ಬೆಂಬಲ ವ್ಯಕ್ತಪಡಿಸಿದ್ದಾರೆ. ನಾವು ಈ ಸಂದರ್ಭದಲ್ಲಿ ತಮ್ಮ ಚಾನೆಲ್ ಮುಖಾಂತರ ಎಲ್ಲರ ಜನರು ಸಂವಿಧಾನ ಮೇಲೆ ಯಾರ್ಯಾರಿಗೆ ನಂಬಿಕೆ ಇದೆ ಮತ್ತು ನಮ್ಮ ಸಮಾಜಕ್ಕೆ ನಾವು ವಿನಂತಿ ಮಾಡ್ತಿದ್ದೀವಿ, ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಬ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಯಶಸ್ವಿ ಮಾಡಬೇಕಂತ ನಾನು ವಿನಂತಿ ಮಾಡ್ತೇನೆ.
ಏನು ಭಾರತ ದೇಶದಲ್ಲಿ ಸಕ್ರಿಯವಾಗಿ ಕಾರ್ಯನಿರ್ವಹಿಸ್ತಾ ಇರುವಂತಹ ವಕ್ಫ್ ಬೋರ್ಡ್, ಈ ವಕ್ಫ್ ಬೋರ್ಡ್ ಅನ್ನ ಇವತ್ತು ಕೇಂದ್ರ ಸರ್ಕಾರ ತಿದ್ದುಪಡಿ ಮಾಡುವ ಮೂಲಕ ಇಲ್ಲಿ ಅನ್ಯಾಯವನ್ನ ಎಸಗಿದೆ ಅಂತ ಅಂಶಗಳು ನಮಗೆ ಕಂಡು ಬರ್ತಾ ಇವೆ. ಈ ವಿಚಾರವಾಗಿ ಕಲಬುರಗಿ ನಗರದಲ್ಲಿ ಒಂದು ಬೃಹತ್ ಸಮಾವೇಶವನ್ನ ಹಮ್ಮಿಕೊಂಡಿದ್ದಾರೆ. ಆ ಒಂದು ಸಮಾವೇಶದಲ್ಲಿ ವಿಚಾರವಾದಿಗಳು, ಸಂವಿಧಾನದ ಮೇಲೆ ನಂಬಿಕೆ ಇರುವಂಥವರೆಲ್ಲರೂ ಇವತ್ತು ನಾವೆಲ್ಲ ಏನು ಕಲಬುರಗಿಯಲ್ಲಿರುವಂತಹ ಸಂವಿಧಾನ ರಕ್ಷಣಾ ಹೋರಾಟ ಸಮಿತಿ ಅಂತ ಏನಿದೆ, ನಾವು ಅದರಲ್ಲಿ ಇವತ್ತು ಎಲ್ಲ ಜಾತಿ ಎಲ್ಲ ಧರ್ಮದ ಜನರು ನಾವು ಒಂದು ಈ ಹೋರಾಟ ಸಮಿತಿಯ ಮೂಲಕ ಇವತ್ತು ಏನು ಆ ಕಲಬುರಗಿಯಲ್ಲಿ ನಡೀತಾ ಇರುವಂತಹ ನಾಲ್ಕನೇ ತಾರೀಕಿನ ಒಂದು ಸಮಾವೇಶಕ್ಕೆ ನಾವೆಲ್ಲರೂ ಬೆಂಬಲ ಕೊಡುವ ಮೂಲಕ ಏನು ಅನ್ಯಾಯ ಆಗಿದೆ ಅನ್ನ ಸರಿಪಡಿಸಬೇಕು. ಇವತ್ತು ಕೇಂದ್ರ ಸರ್ಕಾರ ಕೂಡಲೇ ಆ ಒಂದು ಅನ್ಯಾಯವನ್ನ ಸರಿಪಡಿಸೋ ಕೆಲಸ ಮಾಡ್ಬೇಕಂತ ಖಂಡಿಸಿ ಆ ಒಂದು ಬೃಹತ್ ಸಮಾವೇಶ ಹಮ್ಮಿಕೊಂಡಿದ್ದೇವೆ. ಈ ಒಂದು ಸಮಾವೇಶದಲ್ಲಿ ಈ ಜಿಲ್ಲೆಯಲ್ಲಿರುವಂತಹ ಅನೇಕ ಇವತ್ತು ಏನು ಯಾದಗಿರಿ, ಬೀದರ್, ಕಲಬುರಗಿ ಸುಮಾರು ಮೂರು ಜಿಲ್ಲೆಯಿಂದ ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಅಂದ್ರೆ ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಜನ ಸೇರ್ತಾ ಇದ್ದಾರೆ. ಇವತ್ತು ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ ಒಂದು ಮೆಸೇಜ್ ಮುಟ್ಟಿಸುವಂತ ಈ ಒಂದು ಸಮಾವೇಶಕ್ಕೆ ನಾವೆಲ್ಲರೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಯಶಸ್ವಿ ಮಾಡಬೇಕಂತ ನಾವು ಈ ಮೂಲಕ ವಿನಂತಿ ಮಾಡ್ತೇವೆ. ನಮಸ್ಕಾರ.
ಸರ್ಕಾರ ವಕ್ಫ್ ಕಾಯ್ದೆ ತಿದ್ದುಪಡಿಯನ್ನ ಮಾಡ್ಯದ. ಭಾರತದ ಸಂವಿಧಾನ ಪ್ರೇಮಿಗಳು, ಸೆಕ್ಯುಲರ್ ವಾದಿಗಳು ಎಲ್ಲರೂ ಕೂಡಿ ಬದುಕಬೇಕು ಅನ್ನುವಂಥ ಜನ ಯಾರೆಲ್ಲ ಹರ ಅವರೆಲ್ಲರೂ ಕೇಂದ್ರ ಸರ್ಕಾರ ಈ ಕಾಯ್ದೆ ತಿದ್ದುಪಡಿ ಮಾಡಿದ್ದನ್ನ ವಿರೋಧ ಮಾಡ್ತಾ ಇದ್ದೀವಿ. ನಾಲ್ಕನೇ ತಾರೀಕು ಸಾಯಂಕಾಲದಿಂದ ಆರಂಭ ಆಗುವಂತ ಈ ಬೃಹತ್ ಸಮಾವೇಶದಲ್ಲಿ ರಾಷ್ಟ್ರೀಯ ಮುಖಂಡರಾದಂಥ ಕಾಮ್ರೇಡ್ ಬೃಂದಾ ಕಾರಾಟ್ ಅವರು ಭಾಗವಹಿಸ್ತಾ ಇದ್ದಾರೆ. ಸಿ ಪಿ ಐನ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳಾದಂಥ ಕಾಮ್ರೇಡ್ ರಾಜಾ ಅವರು ಭಾಗವಹಿಸ್ತಾ ಇದ್ದಾರೆ. ಸಮಸ್ತ ಜನತೆ ಎಲ್ಲರೂ ಸೇರಿ ಈ ಕೇಂದ್ರ ಸರ್ಕಾರ ಏನು ಡಿವೈಡ್ ಅಂಡ್ ರೂಲ್ ಪಾಲಿಸಿ, ಒಡೆದಾಳುವ ನೀತಿಯನ್ನು ತರ್ತಾ ಇದೆಯಲ್ಲ, ಇದನ್ನು ವಿರೋಧ ಮಾಡ್ತಾ ಇದ್ದೀವಿ. ಆರಂಭ ಆಗಿದೆ ಈಗ ಹೋರಾಟ ಸಮಾವೇಶದ ಮೂಲಕ. ಸುಪ್ರೀಂ ಕೋರ್ಟಲ್ಲೂ ನಾವು ಹೋರಾಟ ಮುಂದುವರಿಸಿದ್ದೀವಿ. ನಾವು ನಿರೀಕ್ಷೆ ಮಾಡ್ತೀವಿ, ನಾವು ಆಶೆ ಇಟ್ಟಿದ್ದೀವಿ, ಭರವಸೆ ಇಟ್ಟಿದ್ದೀವಿ, ಕೋರ್ಟಿಂದ ನಮಗೆ ನ್ಯಾಯ ಸಿಗ್ತದೆ. ಸೊ ನ್ಯಾಯ ಸಿಗದೇ ಇದ್ರೆ ಹೋರಾಟ ಮುಂದುವರಿತದೆ.
ಇರುವಂತೆ ಮಾಡುವಂಥದ್ದು. ಇದೆಲ್ಲ ಜನಸಾಮಾನ್ಯರಿಗೆ ಅರ್ಥ ಆಗಬಾರ್ದು, ಜನಸಾಮಾನ್ಯರು ಇಂಥ ವಿಷಯಗಳನ್ನು ಕುರಿತು ಮಾತಾಡಬಾರ್ದು ಅನ್ನುವ ಕಾರಣಕ್ಕಾಗಿ ಒಂದಿಲ್ಲ ಒಂದು ಈ ರೀತಿಯಾದ ಖ್ಯಾತಿಗಳನ್ನು ತೆಗಿತಾ ಇರ್ತದೆ. ಹಿಜಾಬ್ ಇರ್ಬೋದು, ಹಲಾಲ್ ಕಟ್ ಇರ್ಬೋದು, ಜಟ್ಕಾ ಇರ್ಬೋದು, ಮುಸ್ಲಿಂ ವ್ಯಾಪಾರಿಗಳಿಗೆ ವ್ಯಾಪಾರ ಮಾಡಲಿಕ್ಕೆ ಕೊಡಲ್ಲ ಅಂತ ಹೇಳ್ತಕ್ಕಂಥದ್ದು ಇರ್ಬೋದು. ಹಾಗೆಯೇ ಇವತ್ತು ವಕ್ಫ್ ಬಿಲ್ಗೆ ಈ ತಿದ್ದುಪಡಿ ತರ್ತಕ್ಕಂಥದ್ದು. ಸೊ ಈ ತಿದ್ದುಪಡಿಯನ್ನು ಸರ್ಕಾರ ತರಲಿಕ್ಕೆ ಹೊಟ್ಟಿರ್ತಕ್ಕಂಥ ಸಂವಿಧಾನ ವಿರೋಧಿಯಾದ, ಮಾನವ ವಿರೋಧಿಯಾದ, ಜನವಿರೋಧಿಯಾಗಿರ್ತಕ್ಕಂಥ ಈ ಬಿಲ್ಲನ್ನು ವಿರೋಧಿಸಲಿಕ್ಕೆ ಕೇವಲ ಮುಸಲ್ಮಾನರಷ್ಟೇ ಇದನ್ನು ವಿರೋಧ ಮಾಡ್ತಾ ಇಲ್ಲ. ಪ್ರಜ್ಞಾವಂತರು, ತಿಳುವಳಿಕೆ ಇರ್ತಕ್ಕಂಥವ್ರು ಮತ್ತು ಸೌಹಾರ್ದತೆ, ಶಾಂತಿಯನ್ನು ಕಾಪಾಡಬೇಕನ್ನುವರು ಮತ್ತು ಸಂವಿಧಾನವನ್ನು ಉಳಿಸ್ಬೇಕನ್ನುವಂಥ ಎಲ್ಲ ಜನರು ಸೇರಿಸಿ ಅವತ್ತು ಒಂದು ದೊಡ್ಡ ಮಟ್ಟದ ಸಂದೇಶ, ಕೇಂದ್ರ ಸರ್ಕಾರ ಈ ಬಿಲ್ಲನ್ನು ವಾಪಸ್ ಪಡಲೇಬೇಕು, ಪಡೆಯದೆ ಹೋದರೆ ಮುಂದಿನ ದಿನಗಳಲ್ಲಿ ಕೇಂದ್ರ ಸರ್ಕಾರ ಅದಕ್ಕೆ ತಕ್ಕ ಪಾಠ ಕಲಿಬೇಕಾಗ್ತದೆ ಮತ್ತು ಜನ ಕೇಂದ್ರ ಸರ್ಕಾರವನ್ನು ಹೇಗೆ ಮನೆಗೆ ಕಳಿಸ್ಬೇಕು ಅನ್ನುವಂಥ ವಿಷಯದಲ್ಲಿ ಸಾಕಷ್ಟು ಎಚ್ಚರಾಗಿದ್ದಾರೆ ಅನ್ನುವಂಥ ತಿಳುವಳಿಕೆಯನ್ನು ಕೊಡಲಿಕ್ಕೆ ಬಯಸ್ತಾ ಇದ್ದೀನಿ.